Hello friends, welcome back to Ranjupooja Tech in Kannada channel. ನನ್ನ ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಿಮಗೆ ಯಾವುದೇ ಗ್ಯಾರಂಟಿ ಇಲ್ಲದೆ ಐವತ್ತು ಸಾವಿರ ರೂಪಾಯಿ ತನಕ ಸಾಲ ಸೌಲಭ್ಯ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಒಂದು ಹೊಸ ಯೋಜನೆ ಇದೆ. ಆ ಯೋಜನೆ ಹೆಸರು ಏನು, ಅದರಲ್ಲಿ ಯಾರೆಲ್ಲ ಲಾಭನ ಪಡ್ಕೋಬೋದು ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ ಯೋಜನೆ ಹೆಸರು ಏನು ಅಂತ ನೋಡೋದಾದರೆ ಪಿಎಂ ಸ್ವನಿಧಿ ಯೋಜನೆ ಅಂತ. ಈ ಯೋಜನೆ ಅಡಿಯಲ್ಲಿ ಎಲ್ಲ ವಿದ್ ಬೀದಿ ವ್ಯಾಪಾರಿಗಳಿಗೆ ಸ್ವಂತವಾಗಿ ಹೆಜ್ಜೆನ ಇಡೋದಕ್ಕೆ ಈ ಒಂದು ಯೋಜನೆ ಉದ್ದೇಶ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅದೇ ರೀತಿ ಇದೊಂದು ಪ್ರಧಾನಮಂತ್ರಿ ಸ್ಟ್ರೀಟ್ ವೆಂಡರ್ಸ್ಗೋಸ್ಕರ ಇರುವಂಥ ಈ ಒಂದು ಯೋಜನೆ. ಅವರು ಈಗ ಒಂದು ಉದ್ಯೋಗ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಅವರ ಹಣಕಾಸು ಇರಲ್ಲ ಅಂದ್ಕೊಳ್ಳಿ, ಅವರು ನಿರ್ಭಯರಾಗಬಾರ್ದು ಅನ್ನೋಕ್ಕೋಸ್ಕರ ಐವತ್ತು ಸಾವಿರ ರೂಪಾಯಿ ಮುಖಾಂತರ ಅವ್ರಿಗೆ ಲೋ ಇಂಟ್ರೆಸ್ಟ್ ರೇಟಲ್ಲಿ ನಿಮಗೆ ಹಣವನ್ನು ಕೊಡ್ತಾರೆ. ಈ ಒಂದು ಅವಕಾಶನ ನೀವು ತಗೊಂಡು ಒಂದು ಉದ್ಯೋಗನ ಸ್ಟಾರ್ಟ್ ಮಾಡ್ಬೋದು. ಈ ಯೋಜನೆ ಕೇಂದ್ರ ಸರ್ಕಾರದಿಂದ ಎಲ್ಲ ಬೀದಿ ಸಣ್ಣ ವ್ಯಾಪಾರಿಗಳಿಗಾಗಿರ್ಬೋದು ಅಥವಾ ಬೇರೆ ಥರದ ವ್ಯವಹಾರ ಮಾಡೋಕ್ಕಾಗಿರ್ಬೋದು, ಅವರು ಸ್ವಂತ ಉದ್ಯೋಗ ಸ್ಟಾರ್ಟ್ ಮಾಡೋದಕ್ಕೆ ಯಾವುದೇ ಆದಂಥವರು ನಿರ್ಭಯರಾಗಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆ ಅವರಿಗೆ ಹಣಕಾಸಿನ ಉಪಯೋಗದಲ್ಲಿ ಕೊಟ್ಟಿದೆ. ಅದೇ ರೀತಿ ನೀವು ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂತ ಅಂದರೆ, ಇನ್ನೂ ಯಾರಾದ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ನಾನು ಆಗಲೇ ಹೇಳ್ದಾಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಂತ ಅನ್ನಲ್ಲ, ಈ ಯೋಜನೆಯಲ್ಲಿ ಎಲ್ಲ ಭಾರತದವ್ರಿಗೆ ಈ ಒಂದು ಯೋಜನೆಯಲ್ಲಿ ಹಣವನ್ನು ಪಡ್ಕೋಬೋದು. ಈಗ ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಅವರು ನಿರ್ಭಯರಾಗಲು ಇವ ಕೊಟ್ಟಿರುವಂಥ ಈ ಒಂದು ಯೋಜನೆ ಯಾಕೆ ಅಂತಂದರೆ, ಈ ಒಂದು ಯೋಜನೆ ಯಾವಾಗ ಸ್ಟಾರ್ಟ್ ಆಯಿತು ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಯೋಜನೆ ಸ್ಟಾರ್ಟ್ ಆಗುತ್ತೆ. ಯಾವ ಉದ್ದೇಶಕ್ಕೆ ಅಂತಂದರೆ, ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳು ಉದ್ಯೋಗನ ಮಾಡ್ತಿರ್ತಾರೆ. ಲಾಕ್ಡೌನ್ ಅಂತ ಸಂದರ್ಭದಲ್ಲಿ ಅವ್ರಿಗೆ ಆರ್ಥಿಕ ನೆರವು ಕುಸಿದೋಗುತ್ತೆ. ಅವ್ರಿಗೆ ಹಣಕಾಸಿನ ತೊಂದರೆ ಆದಾಗ ಅವರು ಇನ್ನೊಮ್ಮೆ ಒಂದು ವ್ಯವಹಾರನ ಸ್ಟಾರ್ಟ್ ಮಾಡ್ತೀವಿ ಅಂದಾಗ ಅವ್ರ ಹತ್ರ ಹಣಕಾಸಿರಲ್ಲ ಅಂದ್ಕೊಳ್ಳಿ. ಇರ್ಲಾರ್ದ ಕಾರಣ ಅವರು ಬೇರೆ ವ್ಯವಹಾರನ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ನಿರ್ಭಯರಾಗಬಾರ್ದು, ನಾವು ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆನ ಜಾರಿಗೆ ತಂದರು. ಹಾಗೆ ಈ ಒಂದು ಯೋಜನೆ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭ ಆಗೋಗುತ್ತೆ. ಹಾಗೆ ಎಲ್ಲರೂ ಈಗ ಈಗೀಗ ಗಮನ ಹರಿಸ್ತಿದ್ದಾರೆ ಈ ಒಂದು ಯೋಜನೆ ಕಡೆ. ಆಲ್ರೆಡಿ ಇದರಲ್ಲಿ ಎಪ್ಪತ್ತಾರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಮೂವತ್ತು ಜನ ಅರ್ಜಿ ಹಾಕಿ ಹಣವನ್ನು ತಗೊಂಡಿದ್ದಾರೆ. ಹಾಗೆ ಇನ್ನೂ ಅರವತ್ತು ಲಕ್ಷ ಜನ ಅರವತ್ತು ಲಕ್ಷ ಮೂರು ಸಾವಿರದ ಎಂಟುನೂರ ಹದಿನಾರು ಜನ ಸಾಲಕ್ಕೆ ಒಂದು ಅರ್ಜಿನ ಹಾಕಿದ್ದಾರೆ, ಮಂಜೂರಿ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಸ್ವಂತವಾಗಿ ಉದ್ಯೋಗನ ಮಾಡ್ತೀವಿ ನಾವು, ಈ ಒಂದು ಉದ್ಯೋಗದಿಂದ ಅಭಿವೃದ್ಧಿ ಪಡಿಬೇಕು, ಉತ್ತಮಗೊಳಿಸ್ಕೋಬೇಕು ಅನ್ನೋ ಹಣಕಾಸು ನೆರವು ನೀಡೋಕ್ಕೋಸ್ಕರ ಈ ಒಂದು ಯೋಜನೆನ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಸ್ವನಿಧಿ ಯೋಜನೆಯ ಪ್ರಮುಖ ಅಂಶಗಳು ಯಾವ್ಯಾವು ಅಂತ ನೋಡೋದ. ಇದರಲ್ಲಿ ಸಾಲನ ಹೇಗೆ ಕೊಡ್ತಾರೆ ಅಂತ ಅಂದರೆ, ನಿಮಗೆ ಫಸ್ಟ್ ಟೈಮು ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಹತ್ತು ಸಾವಿರ ರೂಪಾಯಿನ ಹಣ ಕೊಡ್ತಾರೆ. ನೀವು ಅದನ್ನ ಮರುಪಾವತಿಸಿದ ನಂತರ ನಿಮ್ಗೆ ಇಪ್ಪತ್ತು ಸಾವಿರ ಕೊಡ್ತಾರೆ. ಅದನ್ನು ನೀವು ಮರುಪಾವತಿಸಿದ ನಂತರ ಐವತ್ತು ಸಾವಿರ ಕೊಡ್ತಾರೆ. ಈ ರೀತಿಯಾಗಿ ನೀವು ಈ ಒಂದು ಯೋಜನೆಯಿಂದ ಹಣವನ್ನು ಪಡ್ಕೋಬೋದು. ಅದು ಲೋ ಇಂಟ್ರೆಸ್ಟಲ್ಲಿ ಕೊಡ್ತಾರೆ. ಎಷ್ಟು ಪರ್ಸೆಂಟಲ್ಲಿ ಕೊಡ್ತಾರೆ ಅಂತ ನೋಡೋದಾದರೆ ಎಪ್ಪತ್ತೇಳು ಪರ್ಸೆಂಟ್ ಬಡ್ಡಿ ದರದಲ್ಲಿ ನಿಮಗೆ ಈ ಒಂದು ಹಣವನ್ನು ಕೊಡ್ತಾರೆ. ಅದರಿಂದ ನೀವು ಪಡ್ಕೋಬೋದು.
ಹಾಗೆ ಇದರಲ್ಲಿ ಏನೇನು ಅರ್ಹತೆಗಳು ಅಂತ ನೋಡೋದಾದ್ರೆ, ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, ಈ ಯೋಜನೆ ಅಡಿಯಲ್ಲಿ ಎಲ್ಲ ಯಾರು ಸಾಲ ಪಡಿಬೇಕು ಅಂತಿರ್ತಾರೆ ನೋಡಿ, ಅವರು ಒಂದು ಯೋಜನೆಗೆ ಅರ್ಜಿ ಹಾಕಬೇಕು ಅಂತಂದರೆ ನಿಮ್ಮದು I D card ಇರಬೇಕು, ಹಾಗೆ ರೇಷನ್ ಕಾರ್ಡ್ ಇರಬೇಕು, ಹಾಗೆ ನಿಮ್ಮದೊಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಈ ಎಲ್ಲ ಗುರುತಿನ ಚೀಟಿಗಳು ನಿಮ್ಮ ಹತ್ರ ಇದ್ದು ಅಂತ ಅಂದರೆ ಅರ್ಜಿನ ಹಾಕೋದಕ್ಕೆ ಸಾಧ್ಯ ಆಗಿರ್ತಾರೆ. ಹಾಗೆ ಯಾರ್ಯಾರೆಲ್ಲ ಈ ಒಂದು ಸಾಲನ ಪಡ್ಕೋಬೋದು ಅರ್ಜಿ ಹಾಕಿ ಅಂತ ನೋಡೋದಾದರೆ, ತರಕಾರಿ ಮಾರುವವರು, ಹಾಗೆ ಹಣ್ಣು, ಹಾಗೆ ದಿನೋಪಯೋಗ ಮಾರುವವರು, ಆಟಿಕೆ ಮಾರುವವರು, ಹಾಗೆ ಬಟ್ಟೆ, ಪುಸ್ತಕ, ಹಾಗೆ ಪೆನ್ನು, ಈ ರೀತಿಯಾಗಿ ಎಲ್ಲ ಮಾರ್ತಿರ್ತಾರೆ ನೋಡಿ. ಹಾಗೆ ತಳ್ಳುವ ಗಾಡೀಲಿ ಏನು ತರಕಾರಿ ಮಾರ್ತಿರ್ತಾರೆ ನೋಡಿ ಅವರು, ಹಾಗೆ ಪಾನ್ ಶಾಪು, ಈಗ ರಸ್ತೆ ಬದಿಯಲ್ಲಿ ಸಲೂನ್ ಇಟ್ಕೊಂಡಿರೋರಾಗಿರ್ಬೋದು ಅಥವಾ ಇಸ್ತ್ರಿ ಅಂಗಡಿಯವರು, ಈ ಇಂಥವರೆಲ್ಲ ಈ ಒಂದು ಯೋಜನೆಗೆ ಸಾಲವನ್ನು ಪಡ್ಕೊಂಡು ಅರ್ಜಿನ ಹಾಕ್ಕೊಂಡು ಸಾಲ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಹಾಗೆ ಈ ಒಂದು ಯೋಜನೆಗೆ ಯಾವ ಸಂಸ್ಥೆಗಳು ಸಾಲ ನೀಡ್ತವೆ ಅಂತ ನೋಡೋದಾದರೆ, ಸಾರ್ವಜನಿಕ ಖಾಸಗಿ ಬ್ಯಾಂಕ್ ಆಗಿರ್ಬೋದು ಅಥವಾ ಕಿರು ಹಣಕಾಸಿನ ಬ್ಯಾಂಕು, ಹಾಗೆ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಹಾಗೆ ಕೋಪರೇಟಿವ್ ಬ್ಯಾಂಕು, ಹಾಗೆ N B F bank, S H G bank, ಈ ಒಂದು ಬ್ಯಾಂಕ್ಗಳಲ್ಲೆಲ್ಲ ನೀವು ಸಾಲವನ್ನು ಪಡ್ಕೋಬೋದು. ಹಾಗೆ ಈ ಒಂದು ಅರ್ಜಿನ ಹಾಕೋದಕ್ಕೆ ಅಗತ್ಯ ದಾಖಲೆಗಳು ಯಾವ್ಯಾವು ಅಂತ ನೋಡೋದಾದ್ರೆ, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಯಾವುದು ಅಂತಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಹಾಗೆ ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ಇತ್ತು ಅಂದರೆ ಬೇಕಾಗುತ್ತೆ, ಇಲ್ಲಾಂದ್ರೆ ಇಲ್ಲ. ಹಾಗೆ ನಿಮ್ಮದು ವೋಟರ್ I D, ಮತದಾರರ ಗುರುತಿನ ಚೀಟಿ, ಹಾಗೆ ನರೇಗಾ ಕಾರ್ಡ್ ಬೇಕಾಗುತ್ತೆ, ಹಾಗೆ ಪಾನ್ ಕಾರ್ಡ್ ಬೇಕಾಗುತ್ತೆ. ಈ ದಾಖಲೆ ಇತ್ತು ಅಂದರೆ ನೀವು ಅರ್ಜಿನ ಹಾಕ್ಬೋದು. ಹಾಗೆ ಈ ಸಾಲಕ್ಕೆ ಅರ್ಜಿನ ಹೇಗೆ ಸಲ್ಲಿಸಬೇಕು ಅಂತ ನೋಡೋದಾದರೆ, ನೀವು ನಿಮ್ಮ ಸರ್ಕಾರಿ ಬ್ಯಾಂಕ್ಗೆ ಹೋಗಬೇಕಾಗುತ್ತೆ. ಅಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಒಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮ್ನ ನೀವು ಫಿಲ್ ಮಾಡಿ ಅದರ ಜೊತೆ ನಿಮ್ಮದು ಆಧಾರ್ ಕಾರ್ಡು, ಹಾಗೆ ನಿಮ್ಮದು ಬ್ಯಾಂಕ್ ಪಾಸ್ಬುಕ್ಕಿನ ಜೆರಾಕ್ಸು, ಹಾಗೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಅದನ್ನೆಲ್ಲ ಜಾಯಿಂಟ್ ಮಾಡಿ ನೀವು ಅಲ್ಲಿ ಕೊಟ್ರಿ ಅಂತಂದರೆ ನೀವು ಈ ಒಂದು ಅರ್ಜಿಲಿ ಈ ಒಂದು ಅರ್ಜಿ ಹಾಕಿದ್ದಂಥ ಯೋಜನೆಗೆ ಹಣ ಪಡೆಯೋದಕ್ಕೆ ಅರ್ಹರಾಗಿರ್ತೀರ. ಈ ರೀತಿಯಾಗಿ ಎಲ್ಲ ವ್ಯವಹಾರ ಮಾಡೋರು, ನೀವು ಸಣ್ಣ ಪುಟ್ಟದಾಗಿ ವ್ಯವಹಾರ ಮಾಡ್ಕೋತೀವಿ ಅಂತ ಸ್ಟಾರ್ಟ್ ಮಾಡ್ತೀವಿ ಅನ್ನೋರು ಈ ಒಂದು ಯೋಜನೆಗೆ ಅರ್ಜಿ ಹಾಕಿ ಹಣನ ಪಡ್ಕೋಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.